ಕೊಡ್ತಾ ಇದ್ದೀನಿ. ಅದೇ ರೀತಿ ಲಕ್ಕನಹಳ್ಳಿ ವಾರ್ಡ್ನ ರಘುವೀರವರು ಕ್ರೀಡಾಭಿಮಾನಿ, ಅವರು ಅಪ್ಪಟ ಕ್ರಿಕೆಟ್ ಅಭಿಮಾನಿಯಾಗಿದ್ದಾರೆ. ಇಲ್ಲಿ ಎಲ್ರಿಗೂ ಉಡುಗೊರೆ ಅಂತ ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮಂಜು ಕೆಪ್ರಾನಟ್ಟಿ ಕಾಡುಗೊಲ್ಲರ ಸಂಘದ ತಾಲೂಕು ಅಧ್ಯಕ್ಷರು, ಅವರು ಸಹ ಆ, ವೇದಿಕೆ ಮೇಲಿದ್ದಾರೆ. ಈ ಕ್ರಿಕೆಟ್ ಬಗ್ಗೆ ತುಂಬಾ ನಾಲೆಜ್ ಇರೋದ್ರಿಂದ ನಿಮ್ಮನ್ನೆಲ್ಲ ಹುಡ್ಕೊಂಡು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಮತ್ತೆ ತಮ್ಮಡಿಹಳ್ಳಿ ಗೊಲ್ಲರಟ್ಟಿಯ ರಂಗಸ್ವಾಮಿ ಅವರು, ಲೋಕಾಯುಕ್ತ ಪೊಲೀಸ್, ನಮ್ಮ ಕಾಡುಗೊಲ್ಲ ಸಂಘದವರು, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಪ್ರದೀಪ್ ಗೋಕುಲ್ ನಗರ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಅವರು ಸಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮಂಜುಶ್ರೀ ಬಲ್ಲಪೇಟೆ ಅವರು ಅವರು ಸಹ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಆಸೀನರಾಗಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಕೋಲ್ದರಟಿಗ ಆಯೋಜಕರಾದಂತಹ ವಿಶ್ವನಾಥ್ ಪೂಜಾರಿ ಕ್ಯಾತೋರಟ್ಟಿ ಈ ಕಾರ್ಯಕ್ರಮವನ್ನು ಎಲ್ಲ ಎಲ್ಲಾನು ಉದ್ದೇಶಿಸಿ ಪ್ರತಿಯೊಂದು ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪ್ರಭಾ ಪ್ರಕ ಹೇಮಂತ್ ಅವರು ಸಹ ಪ್ರಾಯೋಜಕರು, ಅವರು ಸಹ ವೇದಿಕೆಯಲ್ಲಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಎಲ್ಲ ಕ್ರೀಡಾಪಟುಗಳಿಗೂ, ಕ್ರೀಡಾಭಿಮಾನಿಗಳಿಗೂ, ಪ್ರೋತ್ಸಾಹಕರಿಗೂ, ಆಟಗಾರರಿಗೂ.
ಆತ್ಮೀಯ ಎಲ್ಲ ಈ ಶುಭ ಶನಿವಾರದ ಈ ಹೊತ್ತಿನಲ್ಲಿ ಆ, ಕಾ- ಕಾಡುಗೊಲ್ಲಲ್ಲ ಆ, ಕಾಡುಗೊಲ್ಲ ಕ್ರಿಕೆಟ್ ಪ್ರೀಮಿಯರ್ ಲೀಗ್, ಆ, ಹುಳಿಯಾರು ಹೋಬಳಿ ಕಾಡುಗೊಲ್ಲ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ವತಿಯಿಂದ ಆ, ಅಂದ್ರೆ ಕಾಡುಗೊಲ್ಲ ಸಮುದಾಯದಲ್ಲಿ ಯಾರಾದ್ರು ಕ್ರಿಕೆಟ್ ಕ್ರೀಡಾಪಟುಗಳಿದ್ರೆ ಅವ್ರಿಗೊಂದು ವೇದಿಕೆ ಸಿಗ್ಲಿ, ಫರ್ನಿಶ್ ಹೊರಗಡೆ ಒಂದು ಎಮರ್ಜ್ ಆಗ್ಲಿ ಅಂತ ಆ ಅದ್ ತರಬೇಕು ಅಂತೇಳಿ ನಮ್ಮ ಕಾಡುಗೊಲ್ಲ ಸಮುದಾಯ ಬಳಗದವರೆಲ್ಲ ಸೇರಿ, ಈ ಹೊಯ್ಸಳಕಟ್ಟೆ ಈ ಗ್ರಾಮಸ್ಥರ ಜೊತೆ ಸೇರಿ ಎಲ್ರು ಯಾರ್ಯಾರು ಆಯೋಜನೆ ಮಾಡಿದ್ರು ಎಲ್ರಿಗೂ ಕೂಡ, ನಮ್ಮ ಮಂಜು ಆದಿಯಂತೆ ನಮ್ಮ ಇಲ್ಲಿರೋ ಎಲ್ರಿಗೂ ಕೂಡ ಒಂದು ಮೊದಲನೇದಾಗಿ ನಾನು ವಿಶೇಷ ಧನ್ಯವಾದಗಳನ್ನ ಅರ್ಪಿಸ್ತೀನಿ ನಾನು.
ಹಾಗೂ ಈ ಕ್ರೀ- ಈ ಕ್ರೀಡಾ ಕೂಟಕ್ಕೆ ಬಂದಿರುವಂತಹ ಎಲ್ಲಾ ತಂಡದ ನಾಯಕರು, ಅವ್ರ ತಂಡದ ಸಿಬ್ಬಂದಿಗಳು, ಯಾರು ಕೋಚ್ ಇದ್ರೆ ಕೋಚು, ಅವರು ಮತ್ತೆ ನೋಡಕ್ ಬಂದ್ರೆ ಎಲ್ಲ ನಮ್ಮ ಪ್ರೇಕ್ಷಕರು. Spectator is most important. ಆಡೋರ್ ಆಡ್ತಾ ಇರ್ತಾರೆ, ನೋಡೋರಿದ್ರೇನೆ ಆಡೋರಿಗೆ ಬೆಲೆ, ನೋಡೋರಿಲ್ಲ ಅಂದ್ರೆ ಆಡೋರಿಗೆ ಬೆಲೆ. ತುಂಬಾ ಜೀವನದಲ್ಲಿ ನೆನ್ಪಿಟ್ಕೋಬೇಕು ಈ ಕೊಟೇಶನ್. ಬದುಕೋರಿಗೆ ಬೆಲೆ, ಅವ್ರು ನೋಡೋರು ನಮ್ಮನ್ನ ಆಡ್ಕೊಂತಿರ್ತಾರಲ್ಲ, ಅವಾಗ್ಲೇ ಬೆಲೆ ಆ ಬದುಕೋರ್ಗೆ. ಅದಕ್ಕಲ್ಲ, ಎಂದು ನಮ್ಮನ್ನ ನೋಡೋರು, ಟೀಕ್ಸೋರು, ಹೀಯಾಳ್ಸೋರು, ನಮ್ಮನ್ನ ಪ್ರಶ್ನೆ ಮಾಡೋರು ಇರ್ತಾರಲ್ಲ, ಅದು ನಿರಂಕುಶ ಪ್ರಭುತ್ವ ಆಗೋದು. ಅದರಿಂದ ಆ, ಈ ಕ್ರೀಡಾಕೂಟನ ಆಯೋಜನೆ ಮಾಡಿರುವಂತಹ ನಮ್ಮ ಮಂಜು ಅವರ ಬಳಗ ಎಲ್ಲರಿಗೂ ನಾನು ವಿಶೇಷ ಧನ್ಯವಾದ ಅರ್ಪಿಸ್ತೇನೆ. ಎಲ್ಲರೂ ಆಟ ಆಡಿ. ಆ, ಕ್ರೀಡೆ ಎಂಬುದು is one art. ಕ್ರೀಡೆ ಎಂಬುದೇನಲ್ಲಿ ಕಲೆ. Sports is A art. ಜೀವನ, life is a art, sports is a art. ಜೀವನನೂ ಸಹ ಬದುಕೋದೊಂದು ಕಲೆ ಅದು. ಆ ಕಲೆ ಎಲ್ಲರೂ, ಕೆಲವರು ಹೇಗೇಗೋ ಬದುಕ್ತಾರೆ, ಕೆಲವರು ಅಂತ ವಿಶೇಷ ಬದುಕ್ತಾರೆ, ಕೆಲವರು ಹಾಡ್ತಾ ಬದುಕ್ತಾರೆ, ಕೆಲವರು ಮ್ಯೂಸಿಕ್ ಸಂಗೀತ ಹೇಳ್ತಾ ಬದುಕ್ತಾರೆ, ಕೆಲವರು ಆಟ ಆಡ್ತಾ ಬದುಕ್ತಾರೆ, ಕೆಲವರು ವ್ಯವಸಾಯ ಮಾಡ್ತಾ ಬದುಕ್ತಾರೆ. ಬದುಕೋದು ಒಂದು ಕಲೆ. ಆ ಕಲೆ ರೀತಿ ಬದುಕಿದ್ರೆ ಮಾತ್ರ ಅದಕ್ಕೊಂದು ಸೌಂದರ್ಯ ಇರುತ್ತೆ. ಆ, ನೀವೆಲ್ಲರೂ ಕ್ರೀಡೆನ ಮಾಡಿದಿ, ಆಯೋಜನೆ ಮಾಡಿದಿರಾ, ಬಟ್ ಸ್ಪೋರ್ಟ್ ನ ಸ್ಪೋರ್ಟ್ಸ್ ನ ಸ್ಪೋರ್ಟಿವ್ ಮೈಂಡ್ ಸೆಟ್ ಅಲ್ಲೇ ತಗೋಬೇಕು. ಅಷ್ಟೇ, ಏನು ಬೇರೆ ಅಚಾತುರ್ಯ ಆಗ್ಬಾರ್ದು. ಆ, ನಮ್ಮ ಪೊಲೀಸ್ ವಿಚಾರಕ್ಕೆ ಬಂದಾಗ ನಾವು ಬೇರೆ ಬೇರೆ ಡಿಸ್ಟಿಕ್ ಅಲ್ಲಿ ಈ ಕ್ರೀಡಾಕೂಟಗಳು ಆಯೋಜನೆ ಮಾಡಿರುವಂತ ಸಮ- ಸಮಯದಲ್ಲಿ ಯಾವುದೋ ಹಳೆಯ ವಿಚಾರಗಳಿಗೆ ಇಲ್ಲಿ ಅದನ್ನು ಪ್ರಸ್ತಾಪ ಮಾಡಿ ಮತ್ತೆ ಇಲ್ಲಾದ್ರೂ ಹೊಸ ಪ್ರಸ್ತಾವ ಹೊಸ ವಿಚಾರ ಪ್ರ- ಉಂಟಾಗಿ ತರ ಎಲ್ಲ ಆಗಿರೋ ಅವಕಾಶ ಇದೆ. ಆ ತರ ಆದ್ರೆ ಮುಲಾಜಿಲ್ಲ. ಫ್ರೆಂಡ್ಲಿ ಆಗಿ ಆಡ್ತಿದ್ರೆ ಆಡಿ. ಆ, ನಮ್ಮ ಕಾಡುಗೊಲ್ಲ ಸಮುದಾಯದಿಂದ ಯಾರಾದ್ರೂ ನಮ್ಮ ಸ್ಟೇಟ್ ಅಲ್ಲಿ, ಇಂಟರ್ನ್ಯಾಷನಲ್, ನಮ್ಮ ಭಾರತದ ಮುಂದಿನ ವರ್ಲ್ಡ್ ಕಪ್ ಅಲ್ಲಿ ಬೇಕಾದ್ರೆ ಯಾರಾದ್ರೂ ಭಾಗವಹಿಸೋ ಅವಕಾಶ ಆ, ಭಗವಾನ್ ಶ್ರೀಕೃಷ್ಣ ಅರ್ಪಿಸ್ಲಿ, ಕರುಣಿಸ್ಲಿ ಎಲ್ರಿಗೂ. ಯಾಕಂದ್ರೆ ನಮ್ಮ ಇಂಡಿಯಾಕ್ಕೆ ತಾನೇ ನೇಮು, ಯಾವುದೇ ಸಮುದಾಯದಾಗ ನಮ್ಮ ಇಂಡಿಯಾ, ನಮ್ಮ ಭಾರತಕ್ಕೆ ತಾನೇ ನೇಮು ಅಲ್ವಾ? ಮತ್ತೆ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ಆಯೋಜನೆ ಮಾಡಿ ಮಾಡಿರುವಂತಹ ಮಾತು ಕೇಳಿ ಕೇಳಿ ಸಾಕಾಗಿದೆ ನಿಮ್ಮೆಲ್ರಿಗೂ, ನಂಗೆ ಗೊತ್ತು. ಆ? ಒಳ್ಳೆ ಆರೋಗ್ಯ, ಕ್ರೀಡೆ ಎಂಬುದು ಆರೋಗ್ಯ. ಏನ್ ಹೇಳಿ? ಆರೋಗ್ಯ, ಆರೋಗ್ಯ. Health is a asset, health is the beauty. ಆರೋಗ್ಯನೇ ಸೌಂದರ್ಯ. ನಾವು ಒಳ್ಳೆ ಸೌಂದರ್ಯವಾಗಿದೆ ಅಂದ್ರೆ ಬೆಳ್ಳಗಿದೀವಿ, ತೆಳ್ಳಗಿದೀವಿ, ಸಿಕ್ಸ್ ಪ್ಯಾಕ್ ಮಾಡಿದೀವಿ ಅಂತಲ್ಲ. ಅದೆಲ್ಲ ಇದ್ರೂ ಕೂಡ ಆರೋಗ್ಯವಾಗಿದ್ರೇನೆ ಮಾತ್ರನೇ ಸೌಂದರ್ಯ. ಒಳ್ಳೆ ಬ್ಯೂಟಿಫುಲ್ ಆಗಿರ್ತಾನೆ. ನೂರ ಮನೆ ಅವ್ನ ಮೈಯಲ್ಲಿ ಯಾವ್ದೋ ಒಂದು ಕಾಯಿಲೆ ಇರುತ್ತೆ. ಬೆಳಿಗ್ಗೆ ಮೂರು, ಸಂಜೆ ಮದ್ ಮೂರು, ಮಧ್ಯಾಹ್ನ ಒಂದು ಮಾ- ಮಾತ್ರೆ ತಗೋಬೇಕಾಗಿರ್ತಂದ್ರೆ ಅವ್ನು ಏನ್ ಮಾಡ್ತೀವಿ? ಸೌಂದರ್ಯ ಕಟ್ಕೊಂಡು ಏನ್ ಮಾಡ್ತೀವಿ? ಹೌದಲ್ಲ? ಹೆಲ್ತ್ ಇರ್ಬೇಕು ನಮ್ಗೆ. ಆರೋಗ್ಯನೇ ಸೌಂದರ್ಯ, ಆರೋಗ್ಯನೇ ಐಶ್ವರ್ಯ. ಅದರಿಂದನೇ ಆರೋಗ್ಯವೇ ಭಾಗ್ಯ ಅಂತ ಹೇಳೋದು. ಆರೋಗ್ಯ ಮೇಂಟೈನ್ ಮಾಡೋದಕ್ಕೆ ಹೇಗೆ ಕ್ರೀಡೆ ಒಳ್ಳೆ ಬೆಸ್ಟ್, ಒಂದು ಬೆಸ್ಟ್ ಇಕ್ವಿಪ್ಮೆಂಟ್ ಕ್ರೀಡೆ. ಅದರಿಂದ ನೀವೆಲ್ಲರೂ ಮಾಡಿ, ದೇವ್ರು ಒಳ್ಳೇದ್ ಮಾಡ್ಲಿ. ನಿಮ್ಮೆಲ್ಲ ಕಾಡುಗೊಲ್ಲ ಸಮುದಾಯ ಬಳಗಕ್ಕೆ ಭಗವಂತ ಒಳ್ಳೇದ್ ಮಾಡ್ಲಿ, ಭಗವಾನ್ ಶ್ರೀಕೃಷ್ಣ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ನನ್ನ ಮಾತು ವಿರಾಮ ಮಾಡ್ತೀನಿ. ಕೃಷ್ಣಾರ್ಪಣ ಮಸ್ತು. ಕೃಷ್ಣ ಜಗತ್ತು.
ಈ ಒಂದು ಕ್ರೀಡೆಯ ಬಗ್ಗೆ ಹಾಗೂ ಯುವಕರಿಗೆ ಹೆಚ್ಚಿನ ಒಂದು ಆರೋಗ್ಯದ ಬಗ್ಗೆ, ಕ್ರೀಡೆಯ ಬಗ್ಗೆ ಮಾಹಿತಿ ಕೊಟ್ಟಂತ ಧರ್ಮಂಜಯ ಸರ್ ಅವರಿಗೆ ಧನ್ಯವಾದಗಳು.
ಈ ಒಂದು ಟೂರ್ನಮೆಂಟ್.
ಹುಳಿಯಾರು ಹೋಬಳಿ ಕಾಡುಗೊಲ್ಲ ಪ್ರೀಮಿಯರ್ ಲೀಗು ಮೊದಲನೇ ವೃತ್ತಿಯಲ್ಲಿ ವೃತ್ತಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ನಮ್ಮದು ಈ ನಮ್ಮ ಸಮಾಜ ಸಂಘಟಿತರಾಗಬೇಕು, ಎಲ್ಲ ಒಂದು ಕಡೆ ಸೇರಬೇಕು, ಅವಿನಾಭಾವನ ಒಂದು ಹೊಂದ್ಕೊಂಡು ಎಲ್ಲ ಜೊತೆಗೂಡಿ ಒಂದು ಈ ನಾವು ಏನು ಮೀಸಲಾತಿಗೆ ಹೋರಾಟ ಮಾಡ್ತಾ ಇದ್ದೀವಿ, ಆ ಮೀಸಲಾತಿ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಈ ಆಯೋಜನೆ ಮಾಡಿರೋದು. ಈ ಆಯೋಜನೆಗೆ ತಕ್ಕಂತೆ ಏನು ಈ ಕ್ರೀಡಾ ಸ್ಫೂರ್ತಿ ಮೆರೆದಿದ್ದೀರಾ, ಅದೇ ಥರ ನಮ್ಮ ಸಮುದಾಯದ ಯಾವುದೇ ಕಾರ್ಯಕ್ರಮಗಳಾಗಿರಲಿ ನೀವು ಬಂದು ಯಶಸ್ವಿ ಮಾಡಿಕೊಟ್ರೆ ನಮ್ಮ ಕಾರ್ಯಕ್ರಮ ಇನ್ನೂ ಹೆಚ್ಚಿನದಾಗಿ ನಮ್ಮ ಸಮಾಜ ಮುಂದುವರಿಯುತ್ತೆ. ನಮ್ಮ ಮೀಸಲಾತಿಗೋಸ್ಕರ ಇಷ್ಟೆಲ್ಲ ನಾವು ಹೋರಾಟ ಮಾಡ್ತಾ ಇರೋದು. ದಯವಿಟ್ಟು ನಮ್ಮ ಯುವಕರಲ್ಲಿ ಮನವಿ ಮಾಡ್ತೀವಿ, ನೀವೇನೇ ಕಾರ್ಯಕ್ರಮ ಒತ್ತಡವಿದ್ರೂ ಕೂಡ ನಮ್ಮ ಸಮಾಜಕ್ಕೋಸ್ಕರ ಏನಾದರೂ ಕೊಡುಗೆ ಕೊಡಬೇಕು ಅನ್ನೋದು ಒಂದು ಉದ್ದೇಶದಿಂದ ನಾವು ಇಷ್ಟೆಲ್ಲ ಮಾಡ್ತಾ ಇದ್ದೀವಿ. ಆದರೆ ಈ ನಮ್ಮ ಯುವಕರು ಮುಂದಿನ ದಿನಗಳಲ್ಲಿ ನಮ್ಮ ಏನೇ ಕಾರ್ಯಕ್ರಮ ಇದ್ರೂ ಸ್ಪಂದಿಸಿ, ನಮ್ಮ ನಾವು ಎಲ್ಲ ಒಗ್ಗಟ್ಟಾಗಿದ್ದೀವಿ, ನಮ್ಮ ಸಮಾಜ ಒಗ್ಗಟ್ಟಾಗಿದೆ, ಏನೇ ಬಂದರೂ ನಾವು ಮುಂದೆ ನಿಂತ್ಕೊಂಡು ಮಾಡ್ತೀವಿ ಅಂತ ನೀವೆಲ್ಲ ತೋರಿಸ್ಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಂಗಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರೊಬ್ಬ ಭಾಳ ತುಂಬ ಹೇಳ್ಬೇಕಾಗತ್ತೆ ಅವ್ರ ಬಗ್ಗೆ. ಇಷ್ಟೆಲ್ಲ ಕಾರ್ಯಕ್ರಮಕ್ಕೂ ಅವರು ಒಂದು ರೂವಾರಿಯಾಗಿರ್ತಾರೆ, ಮಲ್ಲಿಕಾರ್ಜುನ್ ರಾಮಪ್ಪನಟ್ಟಿ ಅವರು. ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಈ ಸಂಘಟನೆ ಹೆಚ್ಚಿನ ನಮ್ಮ ತಾಲೂಕಲ್ಲಿ ಏನಾದರೂ ಈ ಕಾಡುಗೊಲ್ಲ ಸಂಘಟನೆ ಬೆಳಿಬೇಕು ಅಂದರೆ ಮೂಲ ರೂವಾರಿ ಮಲ್ಲಿಕಾರ್ಜುನ್ ರಾಮಪ್ಪನಟ್ಟಿ ಅವರು. ಹಂಗಾಗಿ ಈ ಕಾರ್ಯಕ್ರಮ ನಾವೇನು ನಮ್ಮ ಕ್ಯಾತವರಟ್ಟಿ ವಿಶ್ವನಾಥ್ ಅವರು ಮತ್ತು ನಂದಿಹಳ್ಳಿ ಈರಣ್ಣರವರು ನಾವೆಲ್ಲ ಈ ಉದ್ದೇಶ ಇಟ್ಕೊಂಡು ಮಾಡಿದ್ವು ಅಂದರೆ ಮೀಸಲಾತಿ ಒಂದೇ ಉದ್ದೇಶ. ಇದು ಮೊದಲನೇ ಬಾರಿಗೆ ಹುಳಿಯಾರು ಹೋಬಳಿ ಮಾಡ್ತಿದ್ವಿ. ಮುಂದಿನ ದಿನಗಳಲ್ಲಿ ಎಲ್ಲ ಹೋಬಳಿಯಲ್ಲೂ ಮಾಡಿ ತಾಲೂಕಿನಾದ್ಯಂತ ಎಲ್ಲ ತಾಲೂಕು ಎಲ್ಲ ಜಿಲ್ಲೆಯವ್ರಿಗೂ ಅವಕಾಶ ಕೊಟ್ಟು ಇನ್ನೂ ಹೆಚ್ಚಿನದಾಗಿ ನಾವು ಕ್ರೀಡಾ ಸ್ಫೂರ್ತಿ ಮೆರಿಬೇಕಾಗುತ್ತೆ. ಅವಾಗೆಲ್ಲ ನಿಮ್ಮ ಸಹಕಾರ, ನಿಮ್ದು ಇದೇ ಥರ ನಿಮ್ಮ ಉತ್ಸಾಹ ಇದ್ದೇ ಇರಬೇಕಾಗುತ್ತೆ. ಹಂಗಂತ ಹೇಳ್ತಾ ಇಲ್ಲಿ ನಾನು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರಂತ ಎಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕಾಡುಗೊಲ್ಲ. ಮಾತಾಡ್ತೀನಿ ಸರ್.
ಒಂದು ನಿಮಿಷ.
ಕಾಡು ಹುಳಿಯಾರು ಹೋಬಳಿ ಮಟ್ಟದ ಕಾಡುಗೊಲ್ಲ ಕ್ರಿಕೆಟ್ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷ ವರ್ಷದ ಮೊದಲನೇ ವರ್ಷದ ಈ ಒಂದು ಕ್ರಿಕೆಟ್ ಒಂದು ಆಯೋಜನೆ ಮಾಡಿರುವುದು ನಮ್ಮ ಒಂದು ಈ ಕಾಡುಗೊಲ್ಲ ಯುವಕರು ಎಲ್ಲ ಒಂದು ಕಡೆ ಸೇರೋಗಾಗಬೇಕು. ನಮಗೆ ಮುಂದೆ ಬರುವಂತಹ ಒಂದು ಎಸ್ ಟಿ ಮೀಸಲಾತಿ ವಿಚಾರವಾಗಿ ನಾವು ಎಷ್ಟೇ ಒಂದು ಹೋರಾಡಿದ್ರು ನಮ್ಮ ಮಂಜಣ್ಣ ಅಧ್ಯಕ್ಷರು ನಾವು ಎಲ್ಲರೂ ಓಡಾಡ್ತಿರ್ತೀವಿ. ಆದರೆ ಒಂದು ಸಹಮತವನ್ನು ಬರದೇ ಕಾರಣ ನಮ್ಮ ಯುವಕರು ಎಲ್ಲ ಒಂದು ಕಡೆ ಸೇರಬೇಕು. ಏನು ಇಲ್ಲಿ ಮೆಸೇಜನ್ನು ಕೊಡ್ತಾರೆ, ಈ ಒಂದು ಒಂದು ಎಸ್ ಟಿ ಮೀಸಲಾತಿ ಆಯಿತು ನಮಗೆ ಅಂತಂದರೆ ಒಂದು ವಿದ್ಯಾಭ್ಯಾಸಕ್ಕಾಗ್ಬೋದು, ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲ ರೀತಿಯಿಂದ ಕೂಡ ನಾವು ಉತ್ತುಂಗವನ್ನು ಕ್ಷಣವನ್ನು ಏರ್ಬೇಕ ಏರೋದಕ್ಕೆ ಒಂದು ಸಹಕಾರಿಯಾಗುತ್ತದೆ ಈ ಒಂದು ಕ್ರಿಕೆಟ್ ಪಂದ್ಯಾವಳಿ ಅಂತಂದು. ನೋಡಿ, ಎಷ್ಟು ಸುಮಾರು ಒಂದು ಇನ್ನೂರು ಮುನ್ನೂರು ಯುವಕರು ಇಲ್ಲಿ ಸೇರಿದ್ದಾರೆ. ಇಂಥ ಒಂದು ಕ್ಷಣವನ್ನು ನೋಡೋಕ್ಕೆ ನಮಗೆ ತುಂಬ ಒಂದು ಖುಷಿ ಆಗ್ತದೆ ಅಂತ ಹೇಳ್ತಾ, ಇದೇ ರೀತಿಯಾಗಿ ಮುಂದೆ ಕೂಡ ನಮ್ಮ ಯುವಕರು ಸಹಕಾರವನ್ನು ಕೊಡಬೇಕಾಗ್ತದೆ. ನಮ್ಮ ಅಧ್ಯಕ್ಷಗಳು ಏನೇ ಒಂದು ಸೂಚನೆಯನ್ನು ಕೊಟ್ಟರೆ ನೀವು ಎಲ್ಲರೂ ಕೂಡ ಪಾಲಿಸಬೇಕಾಗ್ತದೆ. ಯಾಕೆ ಅಂತಂದ್ರೆ ಎಲ್ಲ ಅಧ್ಯಕ್ಷಗಳು ಹಾಗೂ ಉಪಾಧ್ಯಕ್ಷರು ಯಾಕೆ ಒಂದು ಹಗಲಿರುಳು ಶ್ರಮವನ್ನು ವಹಿಸಿದ್ದಾರೆ ಅಂತಂದ್ರೆ, ನಮ್ಮ ಹುಡುಗರು ಒಂದು ಒಂದು ಮೀಸಲಾತಿ ಒಂದಾದ್ರೆ ನಮಗೆ ಎಲ್ಲ ಒಂದು ಶಕ್ತಿಯನ್ನು ಒಂದು ಬಂದಂಗೆ ಆಗ್ತಿದೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಮ್ಮ ಒಂದು ಜನಾಂಗ ಮುನ್ನಡೆಯನ್ನು ಸಾಧಿಸ್ಬೋದು. ಯಾಕೆಂದ್ರೆ ಒಂದು ಬೆಂಗಳೂರಿನಲ್ಲಿರುವಂಥ ನಮ್ಮ ಬಿ ಎಂ ಪಿ ರಾಜಣ್ಣನವರು ಬಹಳ ಅಚ್ಚುಕಟ್ಟಾಗಿ ಒಂದು ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ಅವರು ಸ್ವಂತ ಒಂದು ಖರ್ಚಿನಿಂದ ಅಧ್ಯಕ್ಷತೆಯನ್ನ ಅವರು ಸಾರಿ ಅಧ್ಯಕ್ಷರಲ್ಲ, ಸ್ವಂತ ಖರ್ಚಿನ ಮನೆಯಿಂದ ಒಂದು ಖರ್ಚಿನ ತೆಗೆದು ಹಾಕಿ ನಮ್ಮ ಸಂಘಟನೆಯನ್ನ ಮಾಡೋಕ್ಕೆ ಬಹಳ ಯಶಸ್ವಿಯಾಗಿ ಮಾಡ್ತಾರೆ. ಅವರ ಉದ್ದೇಶ ಒಂದೇ, ನಮ್ಮ ಜನಾಂಗವನ್ನ ಸಂಘಟನೆ ಮಾಡಬೇಕು, ಎಸ್ ಟಿ ಮೀಸಲಾತಿಯನ್ನು ಪಡಿಬೇಕು. ಅವ್ರಿಗೆ ಎಷ್ಟು ಒಂದು ಒಂದು ಕಾಳಜಿ ಐತೆ ನಮ್ಮ ಜನಾಂಗದ ಪರವಾಗಿ ಅಂತಂದ್ರೆ, ಅವರು ನಾವು ನಮ್ಮನ್ನ ಒಬ್ಬನ್ನ ಎಮ್ ಎಲ್ ಎ ಮಾಡಿ ಕಳಿಸಿ ನೀವು ಸಾಕು, ನಾವು ಒಂದು ಐದು ಜನ ಎಮ್ ಎಲ್ ಎಗಳನ್ನ ನಾನು ಮಾಡ್ತೀನಿ ಅನ್ನೋಂಥ ಒಂದು ಸಂದೇಶವನ್ನು ಅವರು ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ರಾಜಣ್ಣರ ಒಂದು ಪರವಾಗಿ ಅವರಿಂದ ಹೋಗೋಣ. ನಾವು ಅವರೇ ನಮ್ಮನ್ನೇ ದುಡ್ಡು ಕೇಳಲ್ಲ, ಕಾಸು ಕೇಳಲ್ಲ, ನಮ್ಮ ಬೆನ್ನಿಂದ ಇರೋ ಸಾಕು ನೀವು, ನಾನು ಏನು ಬೇಕಾದ್ರೂ ನಾನು ಮಾಡ್ತೀನಿ ಅಂತ ಒಂದು ಧೈರ್ಯವನ್ನು ತುಂಬಿದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಆ ರಾಜಣ್ಣರವನ್ನ ಬೆನ್ನಿಗೆ ನಿಂತು ನಾವು ಅವರಿಗೆ ಒಂದು ಕೈಯನ್ನ ಬಲಪಡಿಸ್ಕೊಳ್ಳೋಣ ಅಂತ ಹೇಳ್ತಾ ನಾವು ಒಂದು ಎರಡು ಈ ಒಂದು ಸಂದರ್ಭದಲ್ಲಿ ಮಾತಾಡ್ ಅವಕಾಶ ಕೊಟ್ಟಂತ ನಮ್ಮೆಲ್ಲರಿಗೂ ಮುಗಿಸ್ತಾ ನಾನು ಎರಡು ಮುಗಿಸ್ತೀನಿ. ಧನ್ಯವಾದಗಳು.
ಮೂಲಕ ಅವರಿಗೆ ಸ್ವಾಗತವನ್ನು ಕೋರಬೇಕು. ಈ ಒಂದು ಕ್ರೀಡೆಗೆ ಆಗಮಿಸಿದಂತ ಹುಳಿಯಾರು ಆರಕ್ಷಕ ಠಾಣೆಯ ಪಿ ಎಸ್ ಅಧಿಕಾರಿಗಳಾದ ಮಂಜು ಸರ್ ಅವರಿಗೆ ಧನ್ಯವಾದಗಳು. ಈ ಒಂದು ಕ್ರೀಡೆಯನ್ನ ಸ್ಪೋರ್ಟಿವ್ ತಗೊಳ್ಳಿ. ಈ ಒಂದು ಕ್ರೀಡೆ.